ನಮಸ್ಕಾರ ಆತ್ಮೀಯ ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಒಂದು ಸಂಚಿಕೆಯಲ್ಲಿ ಜಪ ಅಂತೇನು ಹೇಳ್ತೀವಿ, ಆ ಜಪದ ಮಹತ್ವ ಮತ್ತು ಯಾವ ಉದ್ದೇಶಕ್ಕಾಗಿ ನಾವು ಜಪ ಮಾಡಬೇಕು, ಎಷ್ಟು ಜಪ ಮಾಡಿದರೆ ಎಷ್ಟು ಹವನ ಶಾಂತಿ ಅಂತೇನು ಹೇಳ್ತೀವಿ, ಆ ಜಪದ ಸಂಖ್ಯೆ, ಅದರ ಬಗ್ಗೆ ಇಂದಿನ ಒಂದು ವಿಡಿಯೋದಲ್ಲಿ ವಿಸ್ತಾರವಾಗಿ ತಿಳ್ಕೊಳ್ಳೋಣ. ಅದಕ್ಕೂ ಮೊದಲು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿ ನೋಡ್ತಾ ಇದ್ದೀರಾ, ತುಂಬ ಸಂತೋಷ. ಸಬ್ಸ್ಕ್ರೈಬ್ ಆಗದಿರ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ರೀತಿಯಲ್ಲಿ ಈ ವಿಡಿಯೋವನ್ನು ಶೇರ್ ಮಾಡುವ ಮುಖಾಂತರ ಎಲ್ಲರಿಗೂ ಅನುಕೂಲವಾಗಲಿ. ನಾವು ಹಾಕ್ತಕ್ಕಂಥ ಮೊದಲಿನ ಒಂದು ವಿಡಿಯೋ ನಿಮಗದು ಅಪ್ಡೇಟ್ ಬರುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಶೇರ್ ಮಾಡಿ ಅಂತೇಳಿ ಹೇಳ್ತೀವಿ. ಸಾಮಾನ್ಯವಾಗಿ ಇರ್ತಕ್ಕಂಥದ್ದು ಜಪ ಅಂತೇಳಿ ಕಾಮನ್ನಾಗಿ ಎಲ್ಲರೂ ಮಾತಾಡ್ಕೊಳ್ತಾ ಇರ್ತೀವಿ. ಜಪ ಅಂದರೆ ಏನು ಅಂದರೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಂದು ಶಬ್ದ. ಮನಸ್ಸಿಗೆ ಒಂದು ಶಾಂತಿ ಬೇಕು ಅಂದಾಗ ನಾವು ಜಪದ ಒಂದು ಮಹತ್ವ ತಿಳ್ಕೊಂಡು ಆ ಜಪ ಯಾವ ರೀತಿ ಮಾಡಬೇಕು, ಅದನ್ನು ಬಳಕೆ ಯಾವ ಥರ ಮಾಡ್ಕೋಬೇಕು ಅಂತೇಳಿ ವಿಚಾರವನ್ನು ಮಾಡಿದಾಗ ಆ ಒಂದು ದೃಷ್ಟಿಕೋನದಲ್ಲಿ ನಾವು ದೃಷ್ಟಿಯನ್ನು ಹರಿಸಿದಾಗ ನಮಗೆ ಬೇಕಾಗಿರ್ತಕ್ಕಂಥ ಒಂದು ಸ್ಪಷ್ಟ ಒಂದು ವಿವರಣೆ ಸಿಗುತ್ತೆ. ಹಾಗಾದರೆ ಜಪ ಅಂದರೆ ಏನು ಅಂದರೆ ನಾವು ಪುನಃ ಪುನಃ ಒಂದು ದೇವರ ನಾಮವನ್ನು ಅಥವಾ ಒಂದು ಮಂತ್ರವನ್ನು ಪುನರಾವೃತ್ತಿಯಾಗಿ ಮಾಡ್ತಕ್ಕಂಥದ್ದು, ಅಂದರೆ ಪುನಃ ಮತ್ತೆ ಮತ್ತೆ ಅದನ್ನೇ ಉಚ್ಚಾರವನ್ನು ಮಾಡ್ತಕ್ಕಂಥ ಒಂದು ಧ್ಯಾನ ಅಂತೇನು ಹೇಳ್ತೀವಿ, ಅದನ್ನು ಮನಸ್ಸಿನಲ್ಲಿ ಮಾಡ್ತಕ್ಕಂಥ ಒಂದು ಮಂತ್ರವನ್ನು ಜಪ ಅಂತೇಳಿ ಹೇಳ್ತೀವಿ. ಮನಸ್ಸನ್ನು ಒಟ್ಟಿಗೆ ಒಂದೇ ಕಡೆ ಕೇಂದ್ರೀಕೃತವನ್ನು ಮಾಡಿ ಮಾಡ್ತಕ್ಕಂಥ ಈ ಒಂದು ಜಪದಿಂದ ಮನಸ್ಸಿಗೆ ಒಂದು ನೆಮ್ಮದಿ ಅಂತಕ್ಕಂಥದ್ದು ಸಿಗುತ್ತೆ. ಆಂತರಿಕ ಆಲೋಚನೆಗಳಿಂದ, ಅಂದರೆ ಬೇರೆ ರೀತಿಯ ಆಲೋಚನೆಗಳು ನಮಗೆ ಕೆಟ್ಟ ರೀತಿಯ ಯೋಚನೆಗಳಿಂದ ಇದ್ದರೆ ಆ ಯೋಚನೆಗಳಿಂದ ದೂರ ಬಂದು ಮನಸ್ಸಿಗೆ ನೆಮ್ಮದಿಯನ್ನು ಕೊಡ್ತಕ್ಕಂಥ ವಿಧಾನ ಅಂದರೆ ಈ ಜಪ ಅಂತೇಳಿ ಹೇಳ್ತೀವಿ. ಆ ಜಪವನ್ನು ಮಾಡಿದಾಗ ಖಂಡಿತವಾಗಿ ನಿಮಗೆ ಒಂದು ನೆಮ್ಮದಿ ಅಂತಕ್ಕಂಥ ಸಿಗುತ್ತೆ ಮತ್ತು ಆಧ್ಯಾತ್ಮಿಕವಾಗಿ ಒಂದು ಶಕ್ತಿ ಅಂತಕ್ಕಂಥದ್ದು, ಪಾಸಿಟಿವ್ನೆಸ್ ಅಂತ ಹೇಳ್ತೀವಿ, ಆ ಪಾಸಿಟಿವ್ನೆಸ್ ಅಂತದ್ದು ಜಾಸ್ತಿ ಆಗುತ್ತೆ. ಯಾಕೆ ನಾವು ಈ ಜಪವನ್ನು ಮಾಡಬೇಕು ಅಂತ ಆದಾಗ ಮನಸ್ಸಿಗೆ ಒಂದು ಏಕಾಗ್ರತೆ ಅಂತಕ್ಕಂಥದ್ದು ಜಪ ಮಾಡೋದರಿಂದ ಸಿಗುತ್ತೆ. ಜಪವನ್ನು ಮಾಡಿದಾಗ ನಮ್ಮ ಮನಸ್ಸು ಒಂದು ಏಕೀಕೃತವಾಗಿ, ಅಂದರೆ ಒಂದೇ ಕಡೆ ಕೇಂದ್ರೀಕೃತವಾಗುತ್ತೆ. ಅಂದರೆ ನಾವು ಜಪ ಮಾಡ್ತಾ ಇದ್ದೀವಿ ಅಂದಾಗ ಯಾರೋ ಅಥವಾ ಮಾತಾಡಿದಾಗ ನಾವು ಆ ಕಡೆ ಲಕ್ಷ್ಯ ಕೊಡೋದಿಲ್ಲ, ಅಥವಾ ಕೆಲವು ಸಾರಿ ಕಾಲು ಬಂದರೂ ಅದನ್ನು ಲಕ್ಷ್ಯ ಕೊಡದಿರ ನಾವು ಏಕಾಗ್ರತೆಯಿಂದ ಒಂದೇ ಧ್ವನಿಯಲ್ಲಿ ಮನಸ್ಸಿಗೆ ನೆಮ್ಮದಿಯನ್ನು ಕೊಡ್ತಕ್ಕಂಥ ರೀತಿಯಲ್ಲಿ ಜಪವನ್ನು ಮಾಡ್ತಾ ಇರ್ತೀವಿ. ಮತ್ತು ಉದಾಹರಣೆ ಅಂತ ನಾವೇನು ಹೇಳ್ತೀವಿ, ಒಂದು ದೇವರ ನಾಮ, ಇಷ್ಟ ದೇವರ ನಾಮ ಆಗಿರ್ಬೋದು, ಅಥವಾ ನಿಮಗೆ ಮನೆ ದೇವರ ಒಂದು ನಾಮ ಆಗಿರ್ಬೋದು. ಒಂದು ವಿನಾಯಕಾಯ ನಮಃ ಅಂತಕ್ಕಂಥದ್ದು ಗಣಪತಿಯ ಒಂದು ನಾಮವನ್ನು ಮಾಡಬಹುದು, ಅಥವಾ ಶ್ರೀರಾಮ ರಾಮ ಅಂತ ಹೇಳ್ತಕ್ಕಂಥ ಒಂದು ಜಯರಾಮ ರಾಮ ಮಂತ್ರವನ್ನು ಪಾರಾಯಣ ಮಾಡಬಹುದು, ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ಅದು ಮಾಡಬಹುದು, ಅಥವಾ ಓಂ ನಮಃ ಶಿವಾಯ, ಈ ರೀತಿಯಾಗಿರ್ತಕ್ಕಂಥ ನಿಮಗೆ ಇಷ್ಟವಾಗಿರ್ತಕ್ಕಂಥ ದೇವರು ಅಥವಾ ನಿಮ್ಮ ಮನೆ ದೇವರ ಒಂದು ಜಪವನ್ನು ಮಾಡಬಹುದು. ನಾವು ಮಾಡ್ತಾ ಇರ್ತಕ್ಕಂಥ ಈ ಜಪದಿಂದ ನಮ್ಮ ಆಲೋಚನಾ ಒಂದು ಶೈಲಿ ಅಂತ ಏನು ಹೇಳ್ತೀವಿ, ಬದಲಾವಣೆ ಹೋಗ್ತಾ ಹೋಗ್ತಾ ಇರುತ್ತೆ. ಅಂದರೆ ಅಬ್ಸರ್ವ್ ಮಾಡಿ ನೀವೇ ಒಂದು ಸತತವಾಗಿ ಒಂದು ತಿಂಗಳು ಈ ಒಂದು ಭಗವಂತನ ನಾಮಸ್ಮರಣೆ ಮಾಡಿ ಆ ಒಂದು ಯೋಚನೆ ಮಾಡ್ತಾ ಇರ್ತಕ್ಕಂಥ ಶೈಲಿ ನೋಡಿ, ನಾವು ಮಾಡ್ತಾ ಮಾತಾಡ್ತಕ್ಕಂಥ ಒಂದು ಶೈಲಿ ಬದಲಾವಣೆ ಆಗ್ತಾ ಇರುತ್ತೆ. ಹಾಗಾಗಿ ಆ ಒಂದು ಗದ್ದಲ ಕಮ್ಮಿ ಆಗುತ್ತೆ ಅಂತೇಳಿ ಹೇಳ್ಬೋದು, ಗಲಾಟೆ ಅಂತಕ್ಕಂಥದ್ದು ಕಮ್ಮಿ ಆಗುತ್ತೆ. ಮತ್ತು ಒಂದೇ ಮಂತ್ರವನ್ನು ಪುನರಾವೃತ್ತಿಯಿಂದ ನಾವು ಅದೇ ಮಂತ್ರವನ್ನು ಜಪವನ್ನು ಮಾಡಿದಾಗ ಒಂದು ಮೆದುಳಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಶಕ್ತಿ ಬರುತ್ತೆ. ಅದರ ಮೂಲಕವಾಗಿ ಒಂದು ಶಾಂತಿ ಕೂಡ ಒಂದು ಮೆದುಳಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ವಿಶೇಷವಾಗಿರ್ತಕ್ಕಂಥ ಈ ಒಂದು ನಾಮಸ್ಮರಣೆಯಿಂದ ಮಂತ್ರಗಳು ವಿಶಿಷ್ಟ ಧ್ವನಿ ತರಂಗಗಳನ್ನು ಉಂಟು ಮಾಡುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ನಮಗೆ ಪಾಸಿಟಿವ್ ಶಕ್ತಿ ಅಂತಕ್ಕಂಥದ್ದು ತುಂಬ ಜಾಸ್ತಿ ಆಗುತ್ತೆ ಮತ್ತು ಶರೀರ ಮತ್ತು ಮನಸ್ಸಿನ ಒಂದು ಶಕ್ತಿ ಕೇಂದ್ರಗಳನ್ನು ಸಮತೋಲನಗೊಳಿಸುತ್ತೆ ಅಂತೇಳಿ ಹೇಳ್ಬೋದು. ಅಂದರೆ ಜಪ ಅಂತ ಮಾಡ್ತಕ್ಕಂಥ ಒಂದು ಕ್ರಿಯೆಯಿಂದ ಇಷ್ಟೆಲ್ಲ ನಮಗೆ ಲಾಭಗಳಾಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಆತ್ಮ ಸಂಪರ್ಕಕ್ಕೆ ಒಂದು ಬೆಳೆಯೋದಕ್ಕೆ ಒಂದು ಅವಕಾಶವೂ ಸಹ ಸಿಗುತ್ತೆ. ಮತ್ತು ನಿಜವಾದ ಒಂದು ಶಾಂತಿ ಹೊರಗೆ ಅಲ್ಲ, ಅಂದರೆ ಒಳಗೆ ಇದೆ ಅಂತ ನಾವು ಅದನ್ನು ಭಾವನೆ ಅರ್ಥ ಮಾಡ್ಕೋಬೋದು. ಅಂದರೆ ಶಾಂತಿ ಅಂದರೆ ಏನು, ನಾವು ಆಚೆ ಎಲ್ಲ ಸೈಲೆಂಟ್ ಆಗಿದ್ದಾಗ ಅದು ಶಾಂತಿ ಅಂದ್ಕೊಳ್ತೀವಿ, ಅದು ನಿಜವಾದ ಶಾಂತಿ ಅಲ್ಲ. ಆ ಶಾಂತಿ ಅಂತಕ್ಕಂಥದ್ದು ನಮಗೆ ಮನಸ್ಸಿನ ಒಳಗೆ ನಾವು ಮಾಡಿಕೊಂಡಾಗ ಖಂಡಿತವಾಗಿ ಆ ಒಂದು ಶಾಂತಿ ನೆಮ್ಮದಿಯ ವಾತಾವರಣ ನಮಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಯಾವಾಗ ಸಿಗುತ್ತೆ ಅಂದರೆ ಈ ಜಪ ತಪಗಳ ನಾವು ಏಕಾಗ್ರತೆಯಿಂದ ಮಾಡಿದಾಗ ಆ ಒಂದು ನಿಜವಾದ ಶಾಂತಿ ಅಂತಕ್ಕಂಥದ್ದು ನಮಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಜಪದಿಂದ ನಮ್ಮ ಒಂದು ಆತ್ಮದೊಂದಿಗೆ ಸಂಪರ್ಕ ಮಾಡ್ಕೊಳ್ಳೋಕ್ಕೆ ಒಂದು ಅವಕಾಶ ಮತ್ತೆ ಸಿಗುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ಬೆಳೆಯೋದಕ್ಕೆ, ವೃದ್ಧಿ ಆಗೋದಕ್ಕೆ ಒಂದು ಒಳಗಿನಿಂದ ನಮಗೊಂದು ನೆಮ್ಮದಿಯ ಒಂದು ವಾತಾವರಣ ಬರುತ್ತೆ ಅಂತ ಹೇಳ್ಬೋದು. ಮತ್ತು ಈ ಒಂದು ವಿಚಾರವಾಗಿ ಸೈನ್ಸ್ ಅಂತಂದು ಏನು ಹೇಳ್ತೀವಿ, ಆ ವಿಜ್ಞಾನ ಸಹ ಒಂದು ವಿಶೇಷವಾಗಿರ್ತಕ್ಕಂಥ ಈ ಒಂದು ನಿಯಮಿತವಾಗಿರ್ತಕ್ಕಂಥ ಜಪ ಮಾಡೋದ್ರಿಂದ ಕಾರ್ಟಿಸೋಲ್ ಸ್ಟ್ರೆಸ್ ಅಂತ ಏನು ಹೇಳ್ತೀವಿ, ಅದು ಸಹ ಆ ಒಂದು ಸ್ಟ್ರೆಸ್ ಅಂತ ಹೇಳ್ತೀವಿ, ಅದು ಕಮ್ಮಿ ಆಗುತ್ತೆ ಅಂತೇಳಿ ಪ್ರೂವ್ ಆಗಿದೆ. ಅಂದರೆ ಸೈಂಟಿಫಿಕ್ ರೀಸನ್ ಅಂತ ಹೇಳಿದ್ರೆ ನಾವು ಇವತ್ತು ಬೆಳಗ್ಗಿನಿಂದ ರಾತ್ರಿವರೆಗೂ ಕಂಪ್ಯೂಟರಿಂದ ಮ ಕೂತ್ಕೊಂಡು ಕೆಲಸವನ್ನು ಮಾಡ್ತಾ ಇರ್ತೀವಿ, ಆ ಎಲ್ಲೋ ಕಂಪ್ನಿಗಳಲ್ಲಿ ಕೆಲಸವನ್ನು ಮಾಡ್ತಾ ಇರ್ತೀವಿ. ಆ ಮೂಲಕವಾಗಿ ಆ ಸ್ಟ್ರೆಸ್ ಅಂತಕ್ಕಂಥದ್ದು ನಮಗೆ ಜಾಸ್ತಿ ಆಗುತ್ತೆ. ಆ ಸ್ಟ್ರೆಸ್ ಅಂತ ಯಾವಾಗ ನಮಗೆ ಜಾಸ್ತಿ ಆಗುತ್ತೆ, ನಮ್ಮ ಯೋಚನಾ ಶೈಲಿ ಬದಲಾಗುತ್ತೆ, ಆಗುತ್ತೆ, ಮತ್ತು ಆರೋಗ್ಯಕ್ಕೂ ಸಹ ಕೆಡುತ್ತೆ. ಹಾಗಾಗಿ ಯಾವಾಗ ಈ ರೀತಿಯ ಒಂದು ಸಮಸ್ಯೆಗಳು ಬರುತ್ತೆ, ಈ ರೀತಿಯಾದ ಜಪವನ್ನು ಮಾಡಿದಾಗ ನಮಗೆ ಒಂದು ಮನಸ್ಸಿಗೆ ನೆಮ್ಮದಿಯು ಸಿಗುತ್ತೆ ಅಂತೇಳಿ ಸೈಂಟಿಫಿಕ್ ಆಗಿ ಪ್ರೂವ್ ಆಗಿದೆ. ಹಾಗಾಗಿ ಆ ಸ್ಟ್ರೆಸ್ ಅಂತಕ್ಕಂಥದ್ದು ಕಮ್ಮಿ ಆಗುತ್ತೆ. ಯಾವಾಗ ಆ ಮನುಷ್ಯನಿಗೆ ಆ ಸ್ಟ್ರೆಸ್ ಅನ್ನೋದು ಕಮ್ಮಿ ಆಗುತ್ತೆ, ಅವನು ಮಾಡ್ತಕ್ಕಂಥ ಯೋಚನೆ ಪಾಸಿಟಿವಿಂದ ಕೊಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಈ ಜಪ ಅಂತಕ್ಕಂಥದ್ದಕ್ಕೆ ಇಷ್ಟೆಲ್ಲ ಶಕ್ತಿ ಇದೆ ಅಂತೇಳಿ ಹೇಳ್ಬೋದು. ಮತ್ತು ಯಾವ ರೀತಿ ನಾವು ಜಪವನ್ನು ಮಾಡಬೇಕು, ಯಾವ ಸಮಯದಲ್ಲಿ ಜಪವನ್ನು ಮಾಡಬೇಕು ಅಂದಾಗ, ಬೆಳಿಗ್ಗೆ ಪ್ರಾತಃ ಕಾಲದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಾವು ಸ್ನಾನ ಸಂಧ್ಯಾವಂದನೆಗಳನ್ನು ಮಾಡಿ ಜಪವನ್ನು ಮಾಡಿದಾಗ ತುಂಬ ಸೈಲೆಂಟ್ ಆಗಿರುತ್ತೆ. ಹಾಗಾಗಿ ಏಕಾಗ್ರತೆಯಿಂದ ಮಾಡಿದಾಗ ಆ ಒಂದು ಜಪದ ಶಕ್ತಿ ನಮಗೆ ಅನುಭವಕ್ಕೆ ಬರುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಸಾಯಂಕಾಲ ಸಂಧ್ಯಾ ಸಮಯದಲ್ಲಿ ಆ ಒಂದು ಜಪವನ್ನು ಮಾಡ್ಬೋದು. ಮತ್ತು ಯಾವುದೇ ನಾವು ಜಪವನ್ನು ಮಾಡಬೇಕಾದ ಒಂದು ಆಸನವನ್ನು ಹಾಕಿಕೊಂಡು ಆಸನದ ಮೇಲೆ ಕುಳಿತುಕೊಂಡು ಜಪವನ್ನು ಮಾಡಬೇಕಾಗತ್ತೆ. ಸುಖಾಸನ ಮತ್ತು ಪದ್ಮಾಸನ ಆಗ್ಬೋದು. ಈ ರೀತಿಯ ಒಂದು ಆಸನವನ್ನು ಸ್ಥಿರಾಸನ, ಚಾಪೆ ಆಗ್ಬೋದು, ಯಾವುದನ್ನು ಒಂದು ಆಸನವನ್ನು ಹಾಕಿ ಜಪವನ್ನು ಮಾಡಬೇಕಾಗತ್ತೆ. ಮತ್ತು ಎಷ್ಟು ಸಂಖ್ಯೆಯಲ್ಲಿ ನಾವು ಜಪವನ್ನು ಮಾಡಬೇಕು ಅಂದಾಗ ಸಾಧ್ಯವಾದ ಮಟ್ಟಿಗೆ ನೂರ ಎಂಟು ಸಂಖ್ಯೆಯಲ್ಲಿ ಜಪವನ್ನು ಮಾಡಬಹುದು ಅಥವಾ ಸಾವಿರದ ಎಂಟು ಈ ರೀತಿಯಲ್ಲಿ ಸಂಖ್ಯೆಯ ಒಂದು ಪ್ರಮಾಣ ಜಾಸ್ತಿ ಮಾಡಿಕೊಂಡು ಜಪವನ್ನು ಮಾಡಿದಾಗ ಒಂದು ಮನಸ್ಸಿಗೆ ನೆಮ್ಮದಿಯ ಒಂದು ವಾತಾವರಣ ಸಿಗುತ್ತೆ ಅಂತ ಹೇಳ್ಬೋದು. ಮತ್ತು ಮನಸ್ಸು ಎಷ್ಟೇ ನಾವು ಆ ಒಂದು ಜಪವನ್ನು ತಾಳಮೇಳದೊಂದಿಗೆ ಮುಂದುವರಿಸಿದಾಗ ವಿಶೇಷವಾಗಿರ್ತಕ್ಕಂಥ ಒಂದು ದೃಷ್ಟಿ ಆ ಒಂದು ಜಪದ ಸಮಯದಲ್ಲಿ ನಮಗೆ ಒಂದು ಬಿಂದು ಅಥವಾ ಜ್ಯೋತಿ ಅಂತಕ್ಕಂಥ ಒಂದು ಮನಸ್ಸಿನಲ್ಲಿ ಕಾಣಿಸುತ್ತೆ. ಅಂದರೆ ನಾವು ಯಾವಾಗ ಒಂದು ಏಕಾಗ್ರತೆಯಿಂದ ಒಂದು ದೇವರನ್ನು ಧ್ಯಾನ ಮಾಡಿ ಕಣ್ಣು ಮುಚ್ಚಿ ಕುಳಿತುಕೊಂಡು ಈ ರೀತಿಯಾಗಿ ಆ ಜಪವನ್ನು ಮಾಡಿದಾಗ, ಏಕಾಗ್ರತೆಯಿಂದ ಮಾಡಿದಾಗ ನಮಗೆ ಭಗವಂತನ ಒಂದು ನಾಮಸ್ಮರಣೆ ಮಾಡ್ತಾ ಮಾಡ್ತಾ ಏನಾಗುತ್ತೆ, ಒಂದು ನಿಜವಾದ ಒಂದು ಬೆಳಕು ಅಂತ ಏನು ಹೇಳ್ತೀವಿ, ಆ ಜ್ಯೋತಿ ಕಾಣಿಸೋದಕ್ಕೆ ಪ್ರಯತ್ನ ಪಡ್ಬೋದು. ಆವಾಗ ನಮಗೆ ಏಕಾಗ್ರತೆ ಅಂತಕ್ಕಂಥದ್ದು, ದೇವರು ಅಂತಕ್ಕಂಥದ್ದು ನಮಗೆ ಜಪ ಮಾಡಿದಾಗ ಆ ಮೂಲಕವಾಗಿ ನಮಗೆ ಒಂದು ಹತ್ತಿರ ಆಗ್ತಕ್ಕಂಥ ಒಂದು ಸಂದರ್ಭವೂ ಸಹ ಈ ಜಪದಿಂದ ನಮಗೆ ಆಗತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಈ ಜಪವ ಇರ್ತಕ್ಕಂಥ ಸರಳ ಉಪಾಯಗಳು ಅಂದರೆ ಓಂ ನಮಃ ಶಿವಾಯ ಅಂತ ಮತ್ತು ಶಿವನ ಒಂದು ಜಪ ಮಾಡ್ಬೋದು. ಶ್ರೀರಾಮ ಜಯರಾಮ ಜಯ ಜಯರಾಮ ಜಯ ಜಯ ರಾಮ ಅಂತೇಳಿ ಆ ಒಂದು ರಾಮನ ಜಪವನ್ನು ಮಾಡ್ಬೋದು. ಈ ರೀತಿಯಾಗಿ ಮಾಡೋದ್ರಿಂದ ಮನಸ್ಸಿಗೆ ಎಷ್ಟೋ ಒಂದು ರೀತಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಒಂದು ಆ ಭಗವಂತನ ನಾಮಸ್ಮರಣೆ ಮಾಡೋದ್ರಿಂದ ಶಾಂತಿ ಸಮಾಧಾನ ಸಿಗುತ್ತೆ ಅಂತ ಹೇಳಿ ಹೇಳ್ಬೋದು. ಎಷ್ಟೋ ಜನಕ್ಕೆ ಉಸಿರಾಟದ ಒಂದು ತೊಂದರೆ ಇದ್ದರೂ ಸಹ ಆ ಒಂದು ಜಪದ ಮಾಡ್ತಾ ಇರೋ ಒಂದು ಸಂದರ್ಭದಲ್ಲಿ ಆ ಒಂದು ಧ್ಯಾನ ಸೇರಿದಾಗ ಆ ಉಸಿರಾಟದ ಒಂದು ಸಮಸ್ಯೆಯು ಸಹ ಕಮ್ಮಿ ಆಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಜಪ ಅಂತಕ್ಕಂಥದ್ದು ಕೇವಲ ಒಂದು ಶಬ್ದ ಅಲ್ಲ, ಪುನರಾವೃತ್ತಿಯವೂ ಅಲ್ಲ. ಅದು ಮಾಡ್ತಕ್ಕಂಥ ಒಂದು ಕ್ರಿಯೆಯಲ್ಲಿ ನಾವು ಜಪವನ್ನು ಮಾಡಿದಾಗ ಮನಸ್ಸು ಮತ್ತು ಆತ್ಮವನ್ನು ಶುದ್ಧೀಕರಿಸತಕ್ಕಂಥ ಒಂದು ಶಕ್ತಿ. ಹಾಗಾಗಿ ಪ್ರತಿನಿತ್ಯ ನಾವು ಒಂದು ಹತ್ತು ನಿಮಿಷ ಅಂದರೆ ಸಮಯ ಹತ್ತು ನಿಮಿಷಗಳ ಕಾಲವಾದರೂ ಆ ಭಗವಂತನ ನಾಮಸ್ಮರಣೆಯನ್ನು ಮಾಡಬೇಕು ಅಂತೇಳಿ ಹೇಳ್ತೇವೆ. ನಾವು ದಿನ ದಿನ ಒಂದು ಜಪವನ್ನು ಮಾಡ್ತಾ ಇದ್ದಾಗ ಒಂದು ನೆಮ್ಮದಿಯ ಒಂದು ವಾತಾವರಣ, ಒಂದು ಅನುಭವ ನಮಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ವಿಶೇಷವಾಗಿರ್ತಕ್ಕಂಥ ಈ ಜಪದ ಒಂದು ಮಹತ್ವದಿಂದ ನಾವು ಇಷ್ಟೆಲ್ಲ ನಾವು ಸಾಧನೆ ಮಾಡೋದಕ್ಕೆ ಅವಕಾಶಗಳಿದೆ ಅಂತೇಳಿ ಹೇಳ್ಬೋದು. ಹಾಗಾಗಿ ವಿಶೇಷವಾಗಿ ಈ ಒಂದು ಜಪದ ಸಂಖ್ಯೆಯಲ್ಲಿ ಎಷ್ಟು ಮಾಡಬೇಕು ಅಂತ ತಿಳ್ಕೊಂಡ್ವಿ. ಈ ಜಪ ನಾವು ನವಗ್ರಹ ಜಪವನ್ನು ಮಾಡಿದಾಗ ಉದಾಹರಣೆ ಅಂತ ಏನು ಹೇಳ್ತೀವಿ, ಒಂದು ಶನಿಯ ಒಂದು ಸಂಖ್ಯೆ ತಗೋಬೋದು ಅಥವಾ ಒಂದು ಸೂರ್ಯನ ಸಂಖ್ಯೆ ತಗೋಬೋದು, ಇಷ್ಟು ಸಾವಿರ ಅಂತಿರುತ್ತೆ. ಆ ರೀತಿಯ ಒಂದು ಜಪವನ್ನು ಮಾಡಿದಾಗ ಎಕ್ಸಾಂಪಲ್ ಅಂದರೆ ಒಂದು ಶನಿಯ ಒಂದು ಜಪ ನಾವು ಹತ್ತೊಂಬತ್ತು ಸಾವಿರ ಜಪವನ್ನು ಮಾಡಿದಾಗ ಎಷ್ಟು ಸಂಖ್ಯೆಯ ಒಂದು ಆಹುತಿ ಅಂದರೆ ಹವನವನ್ನು ಮಾಡಬೇಕು ಅಂತೇಳಿ ಒಂದು ಸಾಮಾನ್ಯವಾಗಿ ಯೋಚನೆ ಬರುತ್ತೆ. ಎಷ್ಟು ಸಂಖ್ಯೆಯ ಜಪವನ್ನು ಮಾಡಿದಾಗ ಎಷ್ಟು ರೀತಿಯ ಹವನ ಮಾಡಬೇಕು ಅಂದಾಗ ವಿಶೇಷವಾಗಿರ್ತಕ್ಕಂಥದ್ದು ಇದಕ್ಕೆ ಪ್ರಮಾಣ ಜಪ, ಹೋಮ, ತರ್ಪಣ, ಮಾರ್ಜನ, ಭೋಜನ ಅಂತಕ್ಕಂಥ ಒಂದು ಈ ಅನುಕ್ರಮವಾಗಿ ಜಪ ಸಂಖ್ಯೆ ಮಾಡಬೇಕು. ಅದರಲ್ಲಿ ದಶಾಂಶ ಸಂಖ್ಯೆ ಹೋಮವನ್ನು ಮಾಡಬೇಕು. ಮತ್ತು ತರ್ಪಣ ಒಂದು ಒಂದು ಪರ್ಸೆಂಟ್ ಮಾಡಬೇಕಾಗುತ್ತೆ. ಮಾರ್ಜನ ಅಂದರೆ ಸ್ನಾನವನ್ನು ಮಾಡಬೇಕಾಗತ್ತೆ. ತದನಂತರದಲ್ಲಿ ಭೋಜನವನ್ನು ಒಂದು ಪರ್ಸೆಂಟ್ ಮಾಡಬೇಕಾಗತ್ತೆ. ಅಂದರೆ ಕಾಮನ್ ಆಗಿ ಹೇಳಬೇಕು ಅಂದರೆ ಒಂದು ಉದಾಹರಣೆ ಅಂದರೆ ಹತ್ತೊಂಬತ್ತು ಸಾವಿರ ಸಂಖ್ಯೆಯಲ್ಲಿ ನಾವು ಜ ಶನಿಯ ಒಂದು ಜಪವನ್ನು ಮಾಡಿದಾಗ ಹತ್ತೊಂಬತ್ತು ಸಾವಿರ ಅಂದರೆ ಅದರಲ್ಲಿ ಹತ್ತು ಪರ್ಸೆಂಟ್ ಅಂದರೆ ಒಂದು ಸಾವಿರದ ಒಂಬೈನೂರು ಸಂಖ್ಯೆಯಲ್ಲಿ ನಾವು ಹೋಮವನ್ನು ಮಾಡಬೇಕು. ಹಾಗಾಗಿ ಒಂದು ಸಾವಿರದ ಒಂಬೈನೂರು ಸಂಖ್ಯೆಯಲ್ಲಿ ನಾವು ಹೋಮವನ್ನು ಮಾಡಿದಾಗ ವಿಶೇಷವಾಗಿರ್ತಕ್ಕಂಥ ಒಂದು ಸಾಧನೆ ಅಂತಕ್ಕಂಥದ್ದು ಪರಿಪೂರ್ಣವಾಗಿ ಒಂದು ಫಲ ಸಿಗುತ್ತೆ ಅಂತ ಹೇಳಿರ್ಬೋದು. ಹಾಗಾಗಿ ಹತ್ತು ಪರ್ಸೆಂಟು ಸಾವಿರದ ಒಂಬೈನೂರು ಸಂಖ್ಯೆಯಲ್ಲಿ ಶನಿಯ ಒಂದು ಜಪವನ್ನು ಮಾಡಿದಾಗ ಒಂದು ಸಾವಿರದ ಒಂಬೈನೂರು ಸಂಖ್ಯೆ ಆಹುತಿಯನ್ನು ಹೋಮವನ್ನು ಮಾಡಬೇಕು. ಮತ್ತು ವಿಶೇಷವಾಗಿರ್ತಕ್ಕಂಥದ್ದು ಈ ಒಂದು ಜಪ ಮಾಡಿದಾಗ ವಿಶೇಷವಾಗಿರ್ತಕ್ಕಂಥದ್ದು ತರ್ಪಣ ಅಂದರೆ ತರ್ಪಣ ಅಂತ ಸಹ ಒಂದು ಪರ್ಸೆಂಟ್ ತರ್ಪಣ ಅಂದರೆ ನೂರ ಒಂಬತ್ತು ಅಂದರೆ ಒಂದು ಸಾವಿರದ ಒಂಬೈನೂರು ಸಂಖ್ಯೆ ಆಹುತಿ ಹೋಮವನ್ನು ನೂರ ತೊಂಬತ್ತು ಸಂಖ್ಯೆಯಲ್ಲಿ ತರ್ಪಣವನ್ನು ಮಾಡಬೇಕು. ಅದೇ ರೀತಿ ಒಂದು ಪರ್ಸೆಂಟು ಮಾರ್ಜನವನ್ನು ಅಂದರೆ ನೂರ ತೊಂಬತ್ತು ಮಂತ್ರ ಜಲಾಭಿಷೇಕವನ್ನು ಮಾಡಬೇಕು ಅಂತೇಳಿ ಹೇಳ್ತೀವಿ. ಅನ್ನದಾನ ಅಂತಕ್ಕಂಥದ್ದು, ಭೋಜನ ಅಂತಕ್ಕಂಥದ್ದು ಒಂದು ಪರ್ಸೆಂಟು ಅಂದರೆ ನೂರ ತೊಂಬತ್ತು ಜನರಿಗೆ ಸಾಧ್ಯವಾದ ಮಟ್ಟಿಗೆ ಒಂದು ತಕ್ಕ ಸೇವೆಯನ್ನು ಮಾಡಬೇಕು ಅಂತ ಹೇಳ್ತೀವಿ. ಹಾಗಾಗಿ ವಿಶೇಷವಾಗಿ ಈ ರೀತಿಯ ಒಂದು ಜಪ ಶಾಂತಿಗಳಿಗೆ ವಿಶೇಷವಾದ ಒಂದು ಶಕ್ತಿ ಇದೆ ಅಂತೇಳಿ ನಮ್ಮ ಈ ವೇದದಲ್ಲಿ ಉಲ್ಲೇಖವಾಗಿದೆ. ಅದೇ ರೀತಿಯಲ್ಲಿ ಜ್ಯೋತಿಷ್ಯದಲ್ಲೂ ಸಹ ಅದು ಉಲ್ಲೇಖವಾಗಿದೆ. ಯಾರೆಲ್ಲ ನಾವು ಗ್ರಹಚಾರ ದೋಷಗಳು ಅಂತೇಳಿ ಏನು ಕರಿತೀವಿ, ಆ ಗ್ರಹಚಾರ ದೋಷಗಳು ಬಂದಾಗ ವಿಶೇಷವಾಗಿರ್ತಕ್ಕಂಥ ಈ ಒಂದು ನವಗ್ರಹದ ಜಪಗಳನ್ನ ಮಾಡಿಸಿದಾಗ ಇಷ್ಟೇ ರೀತಿಯ ಸಂಖ್ಯೆಯ ಒಂದು ಸಂಖ್ಯೆ ಜಪ ಆಗಬೇಕು. ಅದರಲ್ಲಿ ದಶಾಂಶ ಸಂಖ್ಯೆ, ಆಹುತಿ, ಹೋಮ, ತರ್ಪಣ, ಮಾರ್ಜನ, ಭೋಜನ ಇವೆಲ್ಲ ಮಾಡಬೇಕು ಅಂತ ಒಂದು ನಿಯಮ ಇದೆ. ಹಾಗಾಗಿ ಆ ನಿಯಮವನ್ನು ಪಾಲಿಸಿದಾಗ ಖಂಡಿತವಾಗಿ ನಾವು ಯಾವ ಉದ್ದೇಶ ಇಟ್ಕೊಂಡು ಈ ಒಂದು ಜಪ ತಪಗಳನ್ನು ಮಾಡಿಸ್ತೀವಿ ಅದು ಫಲ ಕೊಡೋದಕ್ಕೆ ಖಂಡಿತವಾಗಿ ಭಗವಂತನ ಒಂದು ಅನುಗ್ರಹ ಸಿಗುತ್ತೆ ಅಂತ ಹೇಳಿರ್ಬೋದು.